ಕಲಬುರಗಿ ಜಿಲ್ಲೆಯ banjara ಭವನದಲ್ಲಿ ಅಖಿಲ ಕರ್ನಾಟಕ banjara, ಭೋವಿ, ಕೊರಚ ಮತ್ತು ಕೋರಮ ಸಮಾಜದ ಕ್ಷೇತ್ರ ಅಭಿವೃದ್ಧಿ ಸಂಘವನ್ನು ದಕ್ಷಿಣ ಮತಕ್ಷೇತ್ರ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಹಾಗೂ ಪೂಜ್ಯ ಗಣ್ಯರು ಸೇರಿ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟನೆ ಮಾಡಿದರು. ಶಾಸಕ ಹಾಗೂ ಪೂಜ್ಯ ಗಣ್ಯರಿಂದ ಸಂಘದ ದಾಖಲಾತಿ ಪತ್ರವನ್ನು ಸಂಘದ ಅಧ್ಯಕ್ಷರಾದ ಶಾಮರಾವ್ ಪವಾರ್ ಹಾಗೂ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ತಿಪ್ಪಣ್ಣ ಒಡೆಯರ್ ಅವರಿಗೆ ಸಂಘದ ಅಧಿಕಾರ ಪತ್ರವನ್ನು ನೀಡಲಾಯಿತು. ಕಲಬುರಗಿ ದಕ್ಷಿಣ ಮತಕ್ಷೇತ್ರ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ಮಾತನಾಡಿದರು.
ಶಿಕ್ಷಣ, ಸಂಘಟನೆ, ಹೋರಾಟ. ಮೊದಲು ನಾವು ವಿದ್ಯಾವಂತರಾಗಬೇಕು. ವಿದ್ಯಾವಂತರಾದಾಗ ನಮಗೇನು ಅನ್ಯಾಯ ಆಗಿದೆ, ನಮಗೆ ಸಿಗ್ತಕ್ಕಂಥ ಸಮಬಾಳು ಸಮಪಾಲು ಸಿಗ್ತಾ ಇದೆಯೋ ಇಲ್ಲೋ, ಸಿಗದೇ ಇದ್ದರೆ ನಾವು ಏನು ಮಾಡಬೇಕು, ಸಂಘಟನೆ ಮಾಡಬೇಕು. ಆ ಹಾದಿಯಲ್ಲಿ ಇವತ್ತು ತಾವೆಲ್ಲ ಸೇರಿದ್ದೀರಿ. ಯಾಕಂದರೆ ನೀವು ಹಿಂದಿನವನ ಇತಿಹಾಸವನ್ನು ತೆಗೆದು ನೋಡಿದ್ರೆ ಭಾಳಷ್ಟು ಕಷ್ಟ, ನಷ್ಟ, ನೋವು, ನಲಿವು, ಯಾವುದೇ ರೀತಿಯಿಂದ ಸಹಾಯ ಸೌಲಭ್ಯ ಇಲ್ಲದೆ ಜೀವನ ಸಾಗುತ್ತಾ ಬಂದಿರತಕ್ಕಂಥದ್ದು. ಅಲೆಮಾರಿ ಜನಾಂಗದ ಟೈಪ್ ಕೆಲಸ ಮಾಡಬೇಕು, ಉಣ್ಬೇಕು, ಕಾಯಕ ಮಾಡಬೇಕು, ದುಡಿಬೇಕು, ಈ ರೀತಿಯಿಂದ ತಾವು ಬದುಕಬೇಕು. ಬೇರೆಯವರ ಈ ಥರ ಸಮಾಜದ ಮುಖ್ಯವಾಹಿನಿಗೆ ಬರದೇ ಇರತಕ್ಕಂಥ ಅತೀ ಹಿಂದುಳಿದಿರ್ತಕ್ಕಂಥ ಜನ. ಈ ಜನರಿಗೆ ಈ ಸ್ವಾತಂತ್ರ್ಯ ಸಿಕ್ಕು ಇವತ್ತು ಎಪ್ಪತ್ತೈದು ವರ್ಷಗಳಾದರೂ ಕೂಡ ಇನ್ನೂ ಮುಖ್ಯವಾಹಿನಿಗೆ ಬಂದಿಲ್ಲ. ಬರಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಬೇಕು. ನೀವು ಒಂದೇ ಒಂದು ಕಬ್ಬಿದ್ರೆ ಏನಪ್ಪ ಅಂದ್ರೆ ಸಟ್ನೆ ಮುರಿದು ಬಿಡ್ತೀವಿ, ಒಂದೇ ಇದ್ದರೆ ಮುರಿತದೆ. ಸಂಘಟನೆ ಮೂರು ನಾಲ್ಕು ಜನ ಸಂಘಟನೆ ಆದ್ರೆ ಮುರಿಯಂಗಿಲ್ಲ, ಗಟ್ಟಿ ಇರ್ತದೆ. ಕಟ್ಟಿಗೆ ಇರಲಿ, ಯಾವುದೇ ಇರಲಿ, ಏನೇ ಇರಲಿ, ಅದಕ್ಕೆ ಸಂಘಟನೆಗೆ ಬಲ ಬರ್ತದೆ. ಆ ಸಂಘಟನೆ ಆರಂಭ ಶೂರ ಆಗಬಾರ್ದು. ಎಲ್ಲ ಸ್ವಾಮಿಗಳು ಕರೆಸಿ, ರಾಜಕೀಯ ಮುಖಂಡರು ಕರೆಸಿ ಉದ್ಘಾಟನೆ ಮಾಡಿ ಬಿಟ್ಟು ಆಗಬಾರ್ದು. ಆ ಸಂಘಟನೆ ವಿಷಯ, ಸಂಬಂಧ, ಅದರ ಏನು ಸಿದ್ಧಾಂತ ಇದೆ, ಉದ್ದೇಶ ಇದೆ, ಸರಿಯಾದ ಉದ್ದೇಶದಿಂದ ಈ ರಾಜಕೀಯ ಮುಖಂಡರ ಕಣ್ಣು ತೆರೆಸ್ತಕ್ಕಂಥದ್ದು, ಅಧಿಕಾರಿಗಳ ಕಣ್ಣು ತೆರೆಸ್ತಕ್ಕಂಥ ರೀತಿಯಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಬೇಕಾಗ್ತದೆ. ಆಗ ನಮಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ಒಂದು ಪದ್ಧತಿ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಹೇಳಿದರ ಫಲವಾಗಿ ಇವತ್ತಿಗೂ ಕೂಡ ಒಂದು ಸಮಾನತೆ ಬರ್ತಾಯಿದೆ. ಹನ್ನೆರಡನೇ ಶತಮಾನದಲ್ಲಿ ಸಾಕಷ್ಟು ಶರಣರು, ಸಂತರು, ಪಾವಡ ಪುರುಷರು ಯಾರೇ ಏನೇ ಮಾಡಿದ್ರೂ ಸಮಾನತೆ ಬರಲಿಲ್ಲ, ಅಸ್ಪೃಶ್ಯತೆ ಹೋಗಲಿಲ್ಲ, ಜಾತೀಯತೆ ಹೋಗಲಿಲ್ಲ, ಮೂಢನಂಬಿಕೆ ಹೋಗಲಿಲ್ಲ. ಸಮಾಜದ ಮುಖ್ಯವಾಹಿನಿಗೆ ನಾವು ಯಾರೂ ಬರಲಿಲ್ಲ. ಸಮಾಜದಲ್ಲಿ ಇರ್ತಕ್ಕಂಥ ಕಟ್ಟ ಕಡೆಯ ಮನುಷ್ಯನ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಕೂಡ ಆಗಲಿಲ್ಲ.
ಯಾವಾಗ ಈ ದೇಶಕ್ಕೆ ಸ್ವತಂತ್ರ ಸಿಕ್ತು, ಈ ಸಮಾಜದಲ್ಲಿರ್ತಕ್ಕಂಥ ಅನೇಕ ಜನರ ಜೀವ ಬಲಿದಾನದಿಂದ ಸ್ವತಂತ್ರ ಆದ ನಂತರ ಒಂದು ಒಳ್ಳೆಯ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಿಕ್ತು. ಆವಾಗಿನಿಂದ ರಿಸರ್ವೇಷನ್ ಮೂಲಕ ಆಗಲಿ ಬೇರೆ ಬೇರೆ ರೀತಿಯಿಂದ ಇವತ್ತು ನಾವು ಭಾಳಷ್ಟು ಸಮೀಪ ಬರ್ತಾ ಇದ್ದೀವಿ. ಬರ್ತಾ ಇದ್ದೀವಿ ಅಂದರೆ ಏನಾಗಿದೆ ಅಂದರೆ, ಕೆಲವು ಜನ ವಿದ್ಯಾವಂತರಾಗಿ ಸಿಟಿಗೆ ಬಂದು ತಲುಪಿದವರು ಅವರೇ ಬೆನಿಫಿಟ್ ತೊಗೊಂಡು ಹೋಗ್ತಾರಂತಕ್ಕಂಥ ಒಂದು ರೀತಿಯಿಂದ ನಮಗೆ ತೊಂದರೆ ಆಗ್ತಾಯಿದೆ. ನಮಗೂ ಅನು ಆ ಮಟ್ಟಕ್ಕೆ ಬರ್ತಾಯಿಲ್ಲ. ಯಾರು ವಿದ್ಯಾವಂತರಾಗಿ I A S officer ಆದರು, I A S officer ರಿಸರ್ವೇಷನ್ನಿಂದ ಮೇಲೆ ಬಂದು ಹಳ್ಳಿ ಕಡೆ ಯಾರೂ ನೋಡಲೇ ಇಲ್ಲ. ಹಳ್ಳಿಯಲ್ಲಿರ್ತಕ್ಕಂಥ ಮಲ್ಲವ ಆಗಲಿ, ಹಳ್ಳಿಯಲ್ಲಿರ್ತಕ್ಕಂಥ ರಾಠೋಡ ಆಗಲಿ, ಬೇರೆ ಕೊರವ ಆಗಲಿ, ಅಲ್ಲೇ ಅವ್ನ ಕೆಲಸ ಮಾಡ್ಕೋತ ಅಲ್ಲೇ ಸಮಾಜ ಜೀವನ ಕಳೀತಾ ಬಂದ. ಮುಖ್ಯವಾಹಿನಿಗೆ ತರ್ತಕ್ಕಂಥ ಪ್ರಯತ್ನ ಸಮಾಜದವರು ಮಾಡಲಿಲ್ಲ, ಸಂವಿಧಾನದಲ್ಲಿರ್ತಕ್ಕಂಥ ವಿಷಯಗಳನ್ನು ಕೂಡ ಅಧಿಕಾರಿಗಳು ಮಾಡಲಿಲ್ಲ, ರಾಜಕಾರಣಿಗಳು ಮಾಡಲಿಲ್ಲ.
ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ತಿಪ್ಪಣ್ಣ ಒಡೆಯರ್ ಅವರು ಮಾತನಾಡಿದರು.
ಇವತ್ತಿನ ದಿವಸ ಹೇಗೆ ಒಂದು ನಮ್ಮ ಸಮಾಜಕ್ಕೆ, ಸಮುದಾಯಗಳಿಗೆ ಈ ನಮ್ಮ ಪ್ರಜಾಪ್ರಭುತ್ವದ ಒಂದು ಅಡಿಯಲ್ಲಿ ಹೇಗೆ ಸಮಾನತೆ ಸಂವಿಧಾನದಲ್ಲಿ ಇದೆ, ಆ ಎಲ್ಲರೂ ಸಮಾನರಾಗಿರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಆ ಸಮಾನತೆಯನ್ನು ಪಡೆದುಕೊಳ್ಳಲು ಈ ಒಂದು ಸಂಘದ ವತಿಯಿಂದ ಕರ್ನಾಟಕ ರಾಜ್ಯದ banjara, ಭೋವಿ, ಕೊರಮ, ಕೊರಚ ಇನ್ನಿತರ ವಂಚಿತ ಸಮುದಾಯಗಳ ಎಲ್ಲ ಸೇರಿಕೊಂಡು ಒಂದು ರಾಜ್ಯ ಮಟ್ಟದ ಸಂಘಟನೆಯನ್ನು ನಾವು ಹನ್ನೊಂದು ಜನ ಒಂದು ಪ್ರಾಥಮಿಕ ಸದಸ್ಯತ್ವವನ್ನು ಪಡೆದು ನೋಂದಣಿಯನ್ನು ಮಾಡಿದ್ದೇವೆ. ಇಷ್ಟೇ ಜನ ಸೇರಿ ಸಮಸ್ಯೆ ಅಥವಾ ಸಂಘ ಆಗಲ್ಲ. ಇದು ಒಂದರಿಂದ ಎಷ್ಟಾದರೂ ಆಗ್ಬೋದು. ಒಂದು ಅಂದರೆ ಇನ್ನೊಂದಕ್ಕಿಂತ ಹೆಚ್ಚಿಗೆ ಎಷ್ಟು ಸಂಖ್ಯೆ ಇದ್ದರೂ ಕೂಡ ಈ ಸಂಘದಲ್ಲಿ ಅವಕಾಶಗಳುಂಟು. ಮತ್ತು ಎಲ್ಲ ಸಮುದಾಯಗಳಿಗೆ, ಜನಸಾಮಾನ್ಯರಿಗೆ ಈ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಆರು ಸಾವಿರ ಏನು ಸುಮಾರು ಜಾತಿಗಳಿದ್ದಾವಲ್ಲ, ಎಲ್ಲರಿಗೂ ಕೂಡ ಒಂದು ಮಾರ್ಗದರ್ಶನ ಮಾಡ್ತಕ್ಕಂಥದ್ದು, ಅದರ ಬಗ್ಗೆ ಅಭಿವೃದ್ಧಿ ದೃಷ್ಟಿ ಇಟ್ಕೊಂಡು ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಯಾವುದೇ ರೀತಿಯವಾಗಿ ನ್ಯಾಯಸಮ್ಮತವಾದಂಥ ಎಲ್ಲ ಸೌಲಭ್ಯಗಳು, ಸರ್ಕಾರದ ಯೋಜನೆಗಳು ಪಡಿತಕ್ಕಂಥ ಒಂದು ಸಂದರ್ಭ ಬಂದಾಗ ಅವರಿಗೆ ಉಚಿತವಾಗಿ, ನೇರವಾಗಿ ಒಂದು ನಾವು ಅವರಿಗೆ ಸಲಹೆ ಮಾಡೋದು, ಮಾರ್ಗದರ್ಶನ ಮಾಡುವುದು, ಅನಿವಾರ್ಯ ಪಕ್ಷ ಬಂದಾಗ ನಾವು ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಒದಗಿಸ್ತಕ್ಕಂಥ ಒಂದು ಈ ಒಂದು ಸಂಘ ನಾವು ನಿರ್ಮಾಣ ಮಾಡಿದ್ದೀವಿ.
ಪರಮ ಪೂಜ್ಯ ಶ್ರೀ ಜೇಮ್ಸಿಂಗ್ ಮಹಾರಾಜ್ ಅವರು ಆಶೀರ್ವಚನ ನೀಡಿದರು.
ತತ್ವ ಶ್ರೀ ಗುರುವೇ ನಮಃ. ಶ್ರೀ ಗುರು ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ ಜಯ. ಜಯ ಜೈನಂ ಪಾರ್ವತಿ ಶಿವ ಹರ ಹರ ಮಹಾದೇವ್. ಆಜೇರ್ದನ್ गोर banjara समाजेर से समुदाय समुदाय वडीती आज जो कोण कांयच सेन माहिती देसारू जो आपण समाजेर साथ ಇನ್ನಿತರ समाज जो छ से वेन एकताती, एक भावेती, एक भक्तीती, एक श्रद्धाती रेताणी ये समुदाय ऊपर जो काई अन्याय अत्याचार जो काई भी विय वन जो कोण कांयच से समाजेर गुरु हिरियರು से समाजेर जो कोण कांयच नेतागण से समाजेर जो कोण कांयच से जो कोण कांयच समाजेर मुखंड से भळताणीन कांयच समाजेर ऊपर जो कोण कोई अन्याय अत्याचार कोई काई न वजू कांयच ये न से संरक्षण करे सारू आपण से समुदाय वाळ से जो कोण कांयच वक्कटेती रेताणी ये समुदाय ऊपर जो काई अन्याय वेरीच अन्याय न वजू से जो कोण कांयच श्री रक्षा करतानी आपण समाजेन जो कोण सरकारे वडीती आचो कांयच देख शुभ योगेर शुभ प्रतिफಲ मळजू कांयच से समुदाय से गुरु ಹಿರಿಯರ आणि से राजकीय गण्यर से आपण समाजेर मुखंड से वेतानीन कांयच समाजेर ಬಗ್ಗೆ ಕಳಕಳಿ करतानी समाजेर ऊपर जो कोण कुणसी अन्याय न वजू कांयच से सहकार देणु कन केतानी से समुदाय से जो कोण गुरु ಹಿರಿಯರ್ जो आमेलेचो सेन कांयच जय सेवालाल।
ಸಹ ಕಾರ್ಯದರ್ಶಿಗಳಾದ ವಿನೋದ್ ಚವ್ಹಾಣ್ ಅವರು ಸ್ವಾಗತ ಭಾಷಣ ಮಾಡಿದರು.
ಜಯಸಿಂಗ್ ಮಹಾರಾಜರು ಯಲ್ಲಾಲಿಂಗ ಪುಣ್ಯಾಶ್ರಮ ಮಹಾನಗರ ಮೊಗಳಾಗ ಇವರಿಗೆ ವೇದಿಕೆ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮುರಾರಿ ಮಹಾರಾಜರು ನವಶಕ್ತಿ ಪುಣ್ಯಾಶ್ರಮ ಚೌಡಾಪುರ್ ಇವರಿಗೂ ಕೂಡ ವೇದಿಕೆ ಪರವಾಗಿ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಸವಿತಾ ಮಾತಾ ಕೌಂಡಳಿ ತಾಂಡ ಈ ಮಾತೆಯರಿಗೂ ಕೂಡ ವೇದಿಕೆ ಪರವಾಗಿ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಈ ಕಾರ್ಯಕ್ರಮದ ಮುಖ್ಯ ಉದ್ಘಾಟಕರಾಗಿ ಆಗಮಿಸಿದ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರು ಶ್ರೀ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ಇವರು ಕೂಡ ನಮ್ಮೆಲ್ಲರ ಪರವಾಗಿ ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಚತ್ರು ರಾಠೋಡ್ ಮತ್ತು ಪ್ರೇಮಾ ಚವ್ಹಾಣ್ ಅವರು ನಿರೂಪಣೆ ಮಾಡಿದರು.
ಇದು ಏನು ಅಷ್ಟು ದೊಡ್ಡದಾಗಿ ವಿಜೃಂಭಣೆಯಿಂದ ಮಾಡುವ.
ಅವರು ಕೂಡ ನಾವು ಈ ಒಂದು ಕಾರ್ಯಕ್ರಮದ ವತಿಯಿಂದ ಅವರಿಗೆ ಕೂಡ ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮಹಾನಗರ ಪಾಲಿಕೆಯ ಹಿರಿಯ ಸದಸ್ಯರು, ಶ್ರೀಮತಿ ಲತಾ ರವಿ ರಾಠೋಡ ಅಕ್ಕವ್ರು ಕೂಡ ವೇದಿಕೆ ಮೇಲೆ ಬಂದಾರೆ. ಅವ್ರಿಗೆ ಕೂಡ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಧನ್ಯವಾದಗಳು ಹೇಳ್ತಾ.
ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಶ್ರೀ ಮುರಹರಿ ಮಹಾರಾಜ ಸುಕ್ಷೇತ್ರ ನವಶಕ್ತಿ ಪುಣ್ಯಾಶ್ರಮ ಚೌಡಾಪುರ, ಪರಮ ಪೂಜ್ಯ ಶ್ರೀ ಅನಿಲ್ ಸಾಹೇಬರ ಮಹಾರಾಜ್ ತರಿತಾಂಡ, ಮಾತೋಶ್ರೀ ಸವಿತಾ ದೇವಿ, ಮಾಜಿ ಸಚಿವರಾದ ರೇವು ನಾಯ್ಕ ಬೆಳಮಗಿ, ರಾಮಚಂದ್ರ ಜಾಧವ್, ಮಹಾನಗರ ಪಾಲಿಕೆ ಸದಸ್ಯರು ಶ್ರೀಮತಿ ಲತಾ ರವಿ ರಾಠೋಡ್, ರಾಜ್ಯ ಉಪಾಧ್ಯಕ್ಷ ಲಾಲ್ ಅಹಮದ್ ಸೇಠ್, ಸಿದ್ದರಾಮಪ್ಪ ಚಂದ್ರು ಜಾಧವ್, ಖೇಮ್ ಸಿಂಗ್ ವಕೀಲರು, ಲಕ್ಷ್ಮಣ್ ರಾಠೋಡ್ ಹಾಗೂ ಇನ್ನಿತರರು ಭಾಗಿಯಾಗಿದ್ದರು.